Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. Chakravarti ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ವೆಬ್ ಕಾಸ್ಟಿಂಗ್ ಅಳವಡಿಸಿದ್ದರೂ ನಕಲು ಮಾಡುತ್ತಿರುವ ವಿದ್ಯಾರ್ಥಿಯನ್ನ ಹಿಡಿಯುವಲ್ಲಿ ಪರೀಕ್ಷಾ ಕರ್ತವ್ಯ ನಿರತ ಸಿಬ್ಬಂದಿ ವಿಫಲರಾಗಿರುವ ಘಟನೆ ಮುದ್ದೇಬಿಹಾಳ ಪಟ್ಟಣದ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದಲ್ಲಿ ನಡೆದಿದೆ.
ಏ ಸರ, ಇಲ್ಲಿ ಬರ್ರಿ, ಇದ್ರಾಗ ಬರ್ರಿ. ಅವ್ರು ಇವ್ರ ಸರ್ ಅದಾರ, ಹೆಡ್ ಹೆಸ್ರು ನನಗೆ ಗೊತ್ತಿಲ್ಲ ಅಟ್ಟೆ ಅವ್ರಿಗೆ. ಕ್ಯಾಮ್ರಾ ನಂಬರ್ 2 ಇಲ್ಲ, ನೀವು ಬಂದಿಲ್ಲ ಇನ್ನ ಒಳಗೆ.
ಶುಕ್ರವಾರ ನಡೆದ ಪರೀಕ್ಷೆಯಲ್ಲಿ ಪರೀಕ್ಷೆ ಬರೆಯುತ್ತಿರುವ ಹಲವು ವಿದ್ಯಾರ್ಥಿಗಳ ಪೈಕಿ ಕೆಲವು ವಿದ್ಯಾರ್ಥಿಗಳು ಅಲ್ಲಲ್ಲಿ ನಕಲು ಮಾಡುತ್ತಿರುವುದು ಸಾಮಾನ್ಯವಾಗಿತ್ತು. ನಕಲು ಮಾಡುತ್ತಿರುವ ವಿದ್ಯಾರ್ಥಿಗಳ ಮಾಹಿತಿ ತಿಳಿದಾಗ ವೆಬ್ ಕಾಸ್ಟಿಂಗ್ ವೀಕ್ಷಿಸುತ್ತಿರುವ ಸಿಬ್ಬಂದಿ ಆಯಾ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರುಗಳಿಗೆ ತಿಳಿಸಿದಾಗ ಚೀಟಿಯನ್ನ ಹೊರಗಡೆ ಎಸೆಯುವಂತೆ ತಿಳಿಸಿ ಎಸೆದು ಬಂದ ಬಳಿಕ ಮತ್ತೆ ಪರೀಕ್ಷೆ ಬರೆಯಲು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ.
ಏನು ಹೊರಗೆ ಹೋಗಿ ಬಂದ ಇಲ್ಲ?
ಹಾಂ, ಶರ್ಟ್ ಇಲ್ಲ, ಹೊಂಟ ಮಗ ಹೊರಗೆ ರೀ.
ಇನ್ನು ಒಂದು ಪರೀಕ್ಷಾ ಕೇಂದ್ರದಲ್ಲಂತೂ ವಿದ್ಯಾರ್ಥಿಯೊಬ್ಬ ನಕಲು ಮಾಡುತ್ತಿರುವುದಾಗಿ ತಿಳಿದಿದ್ದರೂ ಸಂಬಂಧಿಸಿದ ಸೆಂಟರ್ನ ಮುಖ್ಯಸ್ಥರಿಗೆ ನಕಲು ಮಾಡುತ್ತಿರುವ ವಿದ್ಯಾರ್ಥಿಯ ಕೊಠಡಿ ಸಿಗಬೇಕಾದರೆ 20 ನಿಮಿಷಗಳ ಕಾಲ ಸಮಯ ಬೇಕಾಯಿತು. ಅಲ್ಲಿಗೆ ಪರೀಕ್ಷೆಯ ಅವಧಿ ಮುಗಿದೇ ಹೋಗಿತ್ತು.
ಹಿಂದೆ ಪಾಸ್ ಮಾಡ್ಯಾನ ಹಿಂದೆ ಅವ್ನಿಗೆ ಪಾಸ್ ಮಾಡ್ಯಾನ. ಈಗ ಬ್ಲೂ ಶರ್ಟ್ ಅವ್ನ ಕಡೆ ಐತಿ ಈಗ.
ಈಗ ಪೇಪರ್ ಮುಗ್ದೈತ್ರಿ, ಪೇಪರ್ ಇಸ್ಕೊಂಡಾರ.
ಮತ್ತು ರೀ ಪೇಪರ್ ಇಸ್ಕೊಂಡ್ರನ್ರಿ ಆಲ್ರೆಡಿ.
ಆಯ್ತು ನೋಡ್ರಿ, ಆಯ್ತು ನೋಡ್ರಿ.
ಅಧಿಕಾರಿಗಳು ಪರೀಕ್ಷೆಗಳನ್ನು ನಕಲು ಮುಕ್ತ ಮಾಡಬೇಕೆಂದು ಹಲವು ತಂತ್ರಜ್ಞಾನಗಳನ್ನು ಬಳಸಿದ್ದರೂ ನೀವು ಚಾಪೆ ಕೆಳಗೆ ತೂರಿದರೆ ನಾವು ರಂಗೋಲೆ ಕೆಳಗೆ ತೂರ್ತೀವಿ ಅನ್ನೋ ಥರ ನಕಲುಗಳು ನಡೆಯುತ್ತಿರುವುದು ಮಾತ್ರ ನಿಂತಿಲ್ಲ. ಇದೆಲ್ಲ ನಿಲ್ಲಬೇಕಾದರೆ ತಪ್ಪಿತಸ್ಥರ ವಿರುದ್ಧ ಹಿರಿಯ ಅಧಿಕಾರಿಗಳು ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಬೇಕಾಗಿದೆ.
ವೆಬ್ ಕಾಸ್ಟಿಂಗ್ ಅಳವಡಿಕೆಯಲ್ಲಿ ಎಡವಟ್ಟು. ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವ್ಯಾಪ್ತಿಯ 19 ಪರೀಕ್ಷಾ ಕೇಂದ್ರಗಳ ಪೈಕಿ ಕೇವಲ 8 ಕಂಪ್ಯೂಟರ್ಗಳನ್ನು ವೆಬ್ ಕಾಸ್ಟಿಂಗ್ ಮೂಲಕ ವೀಕ್ಷಿಸಲು ಅವಕಾಶ ಕಲ್ಪಿಸಿ, ಅದರಲ್ಲೂ 2 ಕಂಪ್ಯೂಟರ್ಗಳನ್ನು ಪ್ರತ್ಯೇಕವಾಗಿರಿಸಿ ಶಿಕ್ಷಣ ಇಲಾಖೆ ಎಡವಟ್ಟು ಮಾಡಿಕೊಂಡು ಸಂಶಯಕ್ಕೆ ದಾರಿ ಮಾಡಿಕೊಟ್ಟಿದೆ. ಅದರಲ್ಲೂ ಕೆಲವು ಕಂಪ್ಯೂಟರ್ಗಳು ಸರಿಯಾಗಿ ಕಾರ್ಯನಿರ್ವಹಿಸದೆ ಕೆಲಕಾಲ ಸತಾಯಿಸಿದ ಘಟನೆಗಳು ನಡೆದವು. ಮತ್ತು 6 ಕಂಪ್ಯೂಟರ್ಗಳಿದ್ದ ಕೊಠಡಿಯಲ್ಲಿ ಸಾಕಷ್ಟು ಸ್ಥಳಾವಕಾಶವಿದ್ದರೂ ಪ್ರತ್ಯೇಕವಾಗಿರಿಸಿದ್ದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಮಾಧ್ಯಮದವರಿಗೆ ಮಾಹಿತಿ ನೀಡದ ಅಧಿಕಾರಿಗಳು. ಪರೀಕ್ಷೆಗಳು ಮುಗಿದ ಬಳಿಕ ಪರೀಕ್ಷಾ ಕೇಂದ್ರಗಳ ವೆಬ್ ಕಾಸ್ಟಿಂಗ್ ವೀಕ್ಷಿಸಿದ ಅಧಿಕಾರಿಗಳು ಯಾವ ಕೇಂದ್ರದಲ್ಲಿ ನಕಲುಗಳು ನಡೆದಿವೆ ಎಂಬ ಬಗ್ಗೆ ನೀಡಿದ ವರದಿಯ ಪ್ರತಿಯನ್ನ Chakravarti news ಕೋರಲಾಗಿ ಸಂಬಂಧಿಸಿದ ಅಧಿಕಾರಿ UB Darkar ಮಾಹಿತಿ ನೀಡಲಿಲ್ಲ. ಮೇಲಾಧಿಕಾರಿಗಳ ಅನುಮತಿ ಪಡೆದು ನೀಡುತ್ತೇನೆ ಎಂದು ಉತ್ತರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಿಗೆ ಅವರಿಗೆ ನೀಡುವಂತೆ ಕೋರಿದರೆ ದರ್ಕಾರ್ ಅವರು ನೀಡಬೇಕು ಎಂದು ಉತ್ತರಿಸಿದರು. ಪರೀಕ್ಷೆಯ ತಾಲೂಕು ನೋಡಲ್ಗೆ ಕೇಳಿದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಸಂಪರ್ಕಿಸುವಂತೆ ತಿಳಿಸಿದರು. ಈ ಎಲ್ಲ ಅಧಿಕಾರಿಗಳು ಮಾಧ್ಯಮಕ್ಕೆ ಉದ್ದೇಶಪೂರ್ವಕವಾಗಿ ಮಾಹಿತಿ ನೀಡಲಿಲ್ಲ ಎಂಬುದು ಸ್ಪಷ್ಟವಾಯಿತು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. Cannot find network.
Sir, BBC.
BBC.
Sir, ಅದ್ರಾಗ DVR 1, 2.
1, 2, 1 ಇಲ್ಲಿ BBC ಇಲ್ಲಿ ಐತಿ ನೋಡ್ರಿ. ಇದೆ ರೀ. ಒಂದ್ ಆನ್ಲೈನ್ ಐತಿ, ಒಂದ್
ಏನಾಯ್ತ್ರಿ?
ಎರಡು DVR ಇರ್ತಾವ.
ಹಾ.
ಒಂದ್ DVR use ಮಾಡಲ್ಲ ಅವ್ರು, ಒಂದ್ DVR use ಮಾಡ್ತಾರೆ. ಅದು ಆಫ್ ಇರ್ತದ, ಒಂದು ಆನ್ ಇರ್ತದ.
ಮತ್ತೆ ಇವ್ರ ಏನು ವೀಕ್ಷಣೆ ಮಾಡ್ರ ಸುಮ್ ಕುಂತ ಆಫೀಸ್ ನೋಡ್ಕೊಂಡು ಹೋಗ್ಬೇಕ್ರಿ? ವೀಕ್ಷಣೆ ಮಾಡ್ರ ಏನ್ರ ನೋಡ್ಬೇಕಿಲ್ಲ? ಎಲ್ಲಿ ನೋಡ್ಬೇಕ್ರಿ ಅದನ್ನ?
BBC ಅಲ್ಲ, ಆನ್ಲೈನ್ ಆನ್ಲೈನ್ ಅದು ಎಲ್ಲಾ ಸೆಂಟರ್ ಅದಾವ್ರಿ ಇಲ್ಲಿ.
ಏಕನಾಥ್ ಬಂದದ.
ಮೇಡಮ್, ಇಲ್ಲಿ ಎರಡು ಇದೆನಾ ಕಂಪ್ಯೂಟರ್?
ಹಾ, ಎರಡು ಇದೆ.
ಎಷ್ಟು ಸೆಂಟರ್ಗಳದ್ದು ವೀಕ್ಷಣೆ ಮಾಡ್ತೀರಿ ತಾವು?
ಸರ್, ಇವು ಎರಡು ಎರಡು ಸೆಂಟರ್ ವೀಕ್ಷಣೆ ಮಾಡ್ತೇವೆ.
ಈ ಕಡೆ ಯಾಕೆ ತಂದಿದ್ದೀರಾ ಇವನ್ನ?
ಸರ್, ಸಿಸ್ಟಮ್ ಇಲ್ಲದಾಗ ಇಲ್ಲೇ ಕೂಡ ಅಂದ್ರೆ ಇಲ್ಲೇ ಕೂತೀವಿ.
ಸಿಸ್ಟಮ್ ವ್ಯವಸ್ಥೆ ಮಾಡ್ಬೋದಾಗಿತ್ತಲ್ಲ, ಅಲ್ಲಿ ಸ್ಪೇಸ್ ಇದೆ, ಇದು ಇದೆ, ಮಾಡ್ಬೋದಾಗಿತ್ತು. ನೀವು ಎರಡು ಸೆಂಟರ್ ವೀಕ್ಷಣೆ ಮಾಡ್ತೀರಾ? ಒಬ್ಬರೇ ಇದ್ದೀರಾ ನೀವು?
ಒಬ್ಬರನ್ನೇ ಹಾಕಿದಾರ ಮೇಡಮ್ ನಿಮಗೆ?
ಹೌದು, ಇದು ಎರಡು ಸೆಂಟ್ರಿಗೆ.
ಎರಡು ಸೆಂಟ್ರಿಗೆ ನಿಮ್ಮ ಒಬ್ಬರನ್ನೇ ಹಾಕಿದಾರಾ ಸರ್ ತಾವು?
ಸರ್, ನಮಗೆ ಎರಡು ಸೆಂಟರ್ ಸರ್.
ಹಾಂ.
ಅವ ಅಲ್ಲೇ ಕೊಡಬೇಕಿತ್ತಲ್ಲ ಅಂತ ಕೇಳಿದ್ವಿ ಸರ್ ನಾವು.
ಹಾಂ.
ಏನೋ ಟೆಕ್ನಿಕಲ್ ಇರೋದ್ರಿಂದ ಅಲ್ಲಿ ಕಂಪ್ಯೂಟರ್ ಆಗ್ತಾ ಇಲ್ಲ, ಬೇರೆ ಸಾಫ್ಟ್ವೇರ್ ವ್ಯವಸ್ಥೆ ಮಾಡಿ.
ಅಂದರೆ ಮೊದಲೇನು ಪ್ಲ್ಯಾನ್ ಮಾಡಿರ್ಲಿಲ್ವಾ ಇವರು? ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕು ಅಂತ ರೂಲ್ಸ್ ಇದೆ. ಯಾಕೆ ಈ ಥರ ವೈಲೆಂಟ್ ಆಗಿದೆ ಇದು? ನೀವೆಲ್ಲ ಅಧಿಕಾರ ಅಂದರೆ ಕೆಲಸ ಕಾರ್ಯನಿರ್ವಹಣೆ ಮಾಡೋರು ನೀವು, ಅವ್ರಿಗೆ ಒಂದು ಸ್ವಲ್ಪ ನೀವು ಕೇಳ್ಬೋದಾಗಿತ್ತಲ್ಲ ಏನಾದರೂ ಸಮಸ್ಯೆಗಳಾದರೆ.
ಇಲ್ಲ, ಕೇಳಿದ್ವಿ ಸರ್. ಮೇಲಾಧಿಕಾರಿಗಳು ಎರಡು ಕಂಪ್ಯೂಟರ್ ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ, ನೀವು ಇಲ್ಲಿ ನೋಡ್ರಿ ಅಂತ ಹೇಳಿದ್ರು. ಅದೇ ಮೇಲಾಧಿಕಾರಿಗಳ ಮಾತು ಕೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ವಿ ಸರ್.
ಈ ಎರಡೆರಡು ಸೆಂಟರ್ಗಳಿಗೆ ನೀವು ಒಬ್ಬರೊಬ್ಬರೇ ಶಿಕ್ಷಕರಿದ್ದೀರಾ?
ಹೌದು.
Thank you.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.